Audio Jungle.
Sankeshwar ಪಟ್ಟಣದಲ್ಲಿ ಇತಿಹಾಸ ಪ್ರಸಿದ್ಧ ನಾಟಕಗಳು ಪ್ರದರ್ಶನಗೊಳ್ಳುತ್ತಾ ಇವೆ.
ಮಾದರಿಯಲ್ಲಿ ನಾವೆಲ್ಲರೂ ಬಹಳಷ್ಟು ಜನಗಳಿಂದ ಡಿ ಹಂಚಿಕೊಂಡು ಒಳ್ಳೊಳ್ಳೆ ಗೀತೆಗಳನ್ನ ಹಾಕೊಂಡು ರಾಮನ ಆಗಮನದ ಬಗ್ಗೆ ನೃತ್ಯಗಳನ್ನ ಮಾಡಿರುವಂತದ್ದು ಬಹಳಷ್ಟು ಜನಗಳನ್ನ ನಾವೆಲ್ಲರೂ ಜಯಶಾಲಿಯಾಗಿರುವಂತಹ
ಜನರ ಪ್ರತಿಸಾದ ಅತಿ ಉತ್ತಮವಾಗಿರುತ್ತದೆ. ಇಂದು ರಾಮ ಸಮೀಕ್ಷಾ ಬೆಂಗಳೂರು ತಂಡದಿಂದ ಉತ್ತಮವಾದಂಥ ಸಂಪೂರ್ಣ ರಾಮಾಯಣ ಸಂಗೀತ ಮೂಲಕ ತಿಳಿಯಪಡಿಸಿದರು.
ತಾವೆಲ್ಲರೂ ಜೋರಾಗಿ ಜಯಘೋಷ ಕೊಡಬೇಕು.
ಉತ್ತಮವಾದಂಥ ಈ ನಾಟಕ ಎಲ್ಲರಿಗೆ ಅರ್ಥಪೂರ್ಣವಾಗಿ ಇದರ ಲಾಭವನ್ನು ಪಡೆದುಕೊಂಡರು.
ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಇದೇ ಸಂದರ್ಭದಲ್ಲಿ ದೇಶದಲ್ಲಿ ರಾಮ ರಾಮ ನಾಮಸ್ಮರಣೆ ನಡೆದಿದೆ.
ಇಂತಹ
ಅನೇಕ ಭಕ್ತರು ಇದರ ಲಾಭವನ್ನು ಪಡೆದುಕೊಳ್ತಾ ಇದ್ದಾರೆ.
ಹೊಸದೊಂದು ಇತಿಹಾಸವನ್ನ ಇಡೀ ಜಗತ್ತಿಗೆ ಪರಿಚಯಿಸಿಕೊಟ್ಟಿರುವಂತಹ
ಜನರು ಎಲ್ಲರೂ ಈ ನಾಟಕವನ್ನು ನೋಡುತ್ತಾ ಲಾಭವನ್ನು ಪಡೆದುಕೊಳ್ತಾ ಇದ್ದಾರೆ.
ಮರ್ಯಾದ ಪುರುಷೋತ್ತಮಗಳಿಗೆ ನಾವೆಲ್ಲರೂ ಪುಷ್ಪ ನಮನವನ್ನು ಸದಸ್ಯರಾಗಿರುವಂತಹ
ಇಂದು ಶ್ರೀ ಅಣ್ಣಾಸಾಹೇಬ್ ಜೊಲ್ಲೆ, ಚಿಕ್ಕೋಡಿ ಲೋಕಸಭಾ ಸಂಸದರು, ಈ ಒಂದು ನಾಟಕ ಕುರಿತು ಅವರು ಮಾತನಾಡಿದರು.
ಜೈ ಶ್ರೀರಾಮ್.
ಇದೇ ಸಂದರ್ಭದಲ್ಲಿ ಬಸವಪ್ರಸಾದ್ ಜೊಲ್ಲೆ ಸ್ವಾಗತಿಸಿದರು.
ಧನ್ಯವಾದಗಳು. ಇನ್ನು ಮುಂದೆ ಇಂತಹ ಸಮಾರಂಭದಲ್ಲಿ ಜಯಶಾಲಿಯಾಗಿರುವಂತಹ
ಈ ಒಂದು ಕಾರ್ಯಕ್ರಮ ಬೆಂಗಳೂರು ತಂಡದವರು ಅತಿ ಉತ್ತಮವಾದಂತಹ ನಾಟಕ ಪ್ರದರ್ಶನ ಇಲ್ಲಿ ಮಾಡಿದರು.
ತಾವೆಲ್ಲರೂ ಜೋರಾಗಿ ಜಯಘೋಷ ಕೊಡಬೇಕು.
ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತಿ ಜ್ಯೋತಿ ಪ್ರಸಾದ್ ಜೊಲ್ಲೆ, ಪುರಸಭೆ ಮಾಜಿ ನಗರಾಧ್ಯಕ್ಷ ಹಾಗೂ ಹಾಲಿ ಸದಸ್ಯ ಅಜಿತ್ ಕರಜ್ಗಿ, ಪುರಸಭೆ ಸದಸ್ಯ ಸಂಜಯ್ ಶಿರ್ಕೋಳಿ, ಶ್ರೀ ಗಜಾನನ್ ಕೊಳ್ಳಿ, ಅಮರ್ ನಲವಡೆ, ಮಹಾವೀರ್ ನಿಲಜಗಿ, ರವಿ ಹಂಜಿ, ಸಚಿನ್ ಸಪಾಟೆ, ಪಿಂಟು ಶೆಟ್ಟಿ, ಶ್ರೀಕಾಂತ್ ಹತ್ನೂರಿ, ವಿವೇಕ್ ಕೊಳ್ಳಿ, ಹರಗಾಪುರ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಹಾಲಿ ಸದಸ್ಯ ಪವನ್ ಪಾಟೀಲ್ ಹಾಗೂ ಅನೇಕ ಗಣ್ಯಮಾನ್ಯರು ವೇದಿಕೆ ಮೇಲೆ ಇದ್ದರು.
ಜೈ ಶ್ರೀರಾಮ್, ಜೈ ಶ್ರೀರಾಮ್. ಇಂತಹ ಹೊಸದೊಂದು ಇತಿಹಾಸವನ್ನ ಇಡೀ ಜಗತ್ತಿಗೆ ಪರಿಚಯಿಸಿಕೊಟ್ಟಿರುವಂತಹ ಮರ್ಯಾದ ಪುರುಷೋತ್ತಮಗಳಿಗೆ ನಾವೆಲ್ಲರೂ ಪುಷ್ಪ ನಮನವನ್ನು.
ಇವರ ಅಮೃತಹಸ್ತದಿಂದ ಶ್ರೀರಾಮನ ಭಾವಚಿತ್ರಕ್ಕೆ ಪುಷ್ಪ ಅರ್ಪಣೆ ಮಾಡಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಅನೇಕ ಗಣ್ಯಮಾನ್ಯರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. TEJ PRABHU NEWS, Sankeshwar.
ಹಾರ್ದಿಕವಾದಂತ ಸ್ವಾಗತವನ್ನ ಕೋರುತ್ತೇನೆ. ಅದೇ ರೀತಿ ಸಂಕೇಶ್ವರ ಟಿಎಂಸಿಯ ಮಾಜಿ ಅಧ್ಯಕ್ಷರಾದಂತ ಬಂಡುವನ್ನ ಹತ್ತೂರಿ ಅವರನ್ನು ಕೂಡ ನಿಮ್ಮೆಲ್ಲರ ಪರವಾಗಿ ಹಾರ್ದಿಕವಾದ ಸ್ವಾಗತವನ್ನ ಕೋರುತ್ತೇನೆ. ಹುಕ್ಕೇರಿ ಪುರಸಭೆಯ ಸದಸ್ಯರಾದಂತ ಮಹಾವೀರಣ್ಣ ನಿಲಜ್ಜಿ ಇವರನ್ನು ಕೂಡ ಜೊಲ್ಲೆ ಗ್ರೂಪ್ ವತಿಯಿಂದ ಹಾರ್ದಿಕವಾದ ಸ್ವಾಗತ. ಕರ್ನಾಟಕ ಆಯಿಲ್ ಫೆಡರೇಷನ್ ಇದರ ನಿರ್ದೇಶಕರಾದಂತಹ ಶಿವಗೌಡಣ್ಣ ಪಾಟೀಲ್ ಅವರನ್ನು ಕೂಡ ನಿಮ್ಮೆಲ್ಲರ ಪರವಾಗಿ ಹಾರ್ದಿಕವಾದ ಸ್ವಾಗತವನ್ನ ಕೋರುತ್ತೇನೆ. ಅದೇ ರೀತಿ ಎಸ್ ಕೆ ಪಾಟೀಲ್ ಸ್ಕೂಲ್ ಇದರ ಅಧ್ಯಕ್ಷರಾದಂತಹ ಪಿಟ್ಟುವಣ್ಣ ಶೆಟ್ಟಿ ಇವರನ್ನು ಸಹ ನಿಮ್ಮೆಲ್ಲರ ಪರವಾಗಿ ಹಾರ್ದಿಕವಾದ ಸ್ವಾಗತವನ್ನು ಕೋರುತ್ತೇನೆ. ನಿಪ್ಪಾಣಿ ಪಿ ಎಲ್ ಡಿ ಬ್ಯಾಂಕಿನ ಅಧ್ಯಕ್ಷರಾದಂತಹ ಎಸ್ ಎಸ್ ಡೌನಿ ಸರ್ ಇವರನ್ನು ಸಹ ನಿಮ್ಮೆಲ್ಲರ ಪರವಾಗಿ ಹಾರ್ದಿಕವಾದ ಸ್ವಾಗತವನ್ನು ಕೋರುತ್ತೇನೆ. ಅನೇಕ ಮಹಾನ್ ಪುರುಷ ಹೋಗಿದ್ದಾರೆ. ಅದಕ್ಕಿಂತ ಒಂದು ದೇಶದಲ್ಲಿ ನಾವು ಕೂಡ ಹುಟ್ಟಿರೋದು ಇದು ನಮ್ಮ ಸೌಭಾಗ್ಯ ಅಂತ ನಾವೆಲ್ಲರೂ ತಿಳ್ಕೊಳ್ಬಹುದು. ಅದರಲ್ಲೂ ಕೂಡ ಒಬ್ಬರ ಅತಿ ದೊಡ್ಡ ಮಹಾನ್ ಪುರುಷರಂದ್ರೆ ಅವರೇ ಭಗವಾನ್ ಶ್ರೀ ರಾಮಚಂದ್ರ. ಮೊನ್ನೆ ಬಹಳ ಒಂದು ಐತಿಹಾಸಿಕ ಘಟನೆ ನಡೀತು. ಅದೇ ನಮ್ಮ ಅಯೋಧ್ಯೆಯಲ್ಲಿ ರಾಮ ಮಂದಿರದ ಪ್ರಾಣ ಪ್ರತಿಷ್ಠಾ ಕಾರ್ಯಕ್ರಮ. ಮತ್ತು ಬಹಳ ಖುಷಿ ಅನಿಸ್ತದೆ ಹೇಳಲಿಕ್ಕೆ, ಸುಮಾರು ನಮ್ಮ ಜನರಿಗೆ ಮಾತ್ರ, ನಾಲ್ಕು ಜನ ಅತಿಥಿಗಳಿಗೆ ಮಾತ್ರ ಈ ಒಂದು ಕಾರ್ಯಕ್ರಮಕ್ಕೆ ಒಂದು ಇನ್ವಿಟೇಷನ್ ಬಂದಿತ್ತು. ಮತ್ತು ಅದರಲ್ಲಿ ನಮ್ಮ ತಂದೆಯವ್ರದ್ದು ಮತ್ತು ತಾಯಿಯವ್ರದ್ದು ಆ ಒಂದು ಇನ್ವಿಟೇಷನ್ ಅವರು ಕೂಡ ಬಂದಿತ್ತು ಮತ್ತು ಆ ಒಂದು ಕಾರ್ಯಕ್ರಮದಲ್ಲಿ ಅವರು ಕೂಡ ಭಾಗವಹಿಸಿದ್ರು ಅಂತ ಹೇಳಲಿಕ್ಕೆ ಈ ಸಂದರ್ಭದಲ್ಲಿ ಬಹಳ.
श्री अण्णासाहेब जोल्ले संसद सांस्कृतिक महोत्सवाच्या निमित्ताने इथं उपस्थित असले आम्हा तुम्हा सर्वांचे लाडके चिक्कोडी लोकसभा क्षेत्राचे आदरणीय खासदार अण्णासाहेब जोल्ले, भारताची संस्कृती, आमची जी परंपरा आहे आणि त्या परंपरेमध्ये त्या एक महान संस्कृतीमध्ये आमचा सुद्धा जन्म झाला, हे आम्ही आमचं सौभाग्य मानलं पाहिजे. तर खऱ्या अर्थानं आम्ही खरंच सौभाग्यवान आहोत की आम्ही असल्या एका संस्कृतीमध्ये, एका महान देशामध्ये आमचा जन्म झाला. आज अण्णासाहेबांच्या माध्यमातून संकेश्वर नगरी येथे मला वाटतं अण्णासाहेबांना मी सर्वप्रथम आपले आभार आणि अभिनंदन करू इच्छितो संकेश्वर नगरीच्या वतीने आणि संकेश्वर नगरवासियांच्या वतीने की इतका चांगला एक सांस्कृतिक कार्यक्रम तुम्ही आम्हा संकेश्वर वासियांना अनुभव अनुभवण्याची एक पूर्ण पुण्य प्राप्त करून दिला, त्यासाठी सर्वप्रथम मी आपले अगदी मनापासून आभार मानतो. त्याचप्रमाणे आपले अगदी मनापासून आभार व्यक्त करतो. त्यासोबत मागच्या आठवड्यात म्हणजेच बावीस जानेवारीला भारताच्या इतिहासामध्ये ना भूतो भूतो ना भविष्य असा एक कार्यक्रम अयोध्येतील राम मंदिराच्या उद्घाटनाच्या माध्यमातून पार पडला आणि फक्त भारतातच नव्हे तर समस्त जगभरात एक राममय वातावरण त्या निमित्तानं निर्माण झालं आहे. संकेश्वर नगरीमध्ये सुद्धा आणि आपल्याला माहिती असेल की आमच्या सुद्धा आमच्या इथे सुद्धा एक राम मंदिराचं उद्घाटन झालं.
ಜೊಲ್ಲೆ ಮನೆತನವು ಸಹಕಾರ, ಶಿಕ್ಷಣ ಹಾಗೂ ರಾಜಕೀಯ ಕ್ಷೇತ್ರದಲ್ಲಿ ವಿಶೇಷ ಸೇವೆಯನ್ನು ಮಾಡ್ತಾ ಸಾವಿರಾರು ಜನರಿಗೆ ಜನರಿಗೆ ಸಹಕಾರ ಕ್ಷೇತ್ರ ಹಾಗೂ ಶಿಕ್ಷಣ ಕ್ಷೇತ್ರದ ಮೂಲಕ ಉದ್ಯೋಗವನ್ನ ಕೊಡ್ತಾ ಬರ್ತಾ ಇದೆ. ಹಾಗೂ ಜನಪ್ರಿಯ ನಮ್ಮ ದೇಶದ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿಜಿ ಅವರ ಎಲ್ಲ ಕಾರ್ಯಕ್ರಮಗಳನ್ನ ನಮ್ಮ ಜನಪ್ರಿಯ ಸಂಸದರಾದ ಅನಸಬಣ್ಣಜಿ ಜೊಲ್ಲೆ ಅವರು ನಮ್ಮ ಲೋಕಸಭಾ ಕ್ಷೇತ್ರದಲ್ಲಿ ಅನುಷ್ಠಾನಗೊಳಿಸುವ ಮೂಲಕ ಅತ್ಯಂತ ಉತ್ತಮವಾದ ಕೆಲಸ ಮಾಡಿದ್ದಾರೆ. ಆದ್ದರಿಂದ ನಾನು ಸಂಕೇಶ್ವರ, ಹುಕ್ಕೇರಿ ಹಾಗೂ ತಾಲೂಕಿನ ಎಲ್ಲ ನಾಗರಿಕರ ಪರವಾಗಿ ಅವರಿಗೆ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸಲು ಇಚ್ಛೆಪಡುತ್ತೇನೆ.
ವತಿಯಿಂದ ಸುಮಾರು ಮೂವತ್ತು ವರ್ಷದಲ್ಲಿ ಸಾಕಷ್ಟು ಕಾರ್ಯಕ್ರಮಗಳಲ್ಲಿ ಯಶಸ್ಸಾದಲ್ಲಿ, ನಂತರ ನಿಪ್ಪಾಣಿಯಲ್ಲಿ ಚಿಕ್ಕೋಡಿ ಲೋಕಸಭಾ ಸದಸ್ಯರಾದ ನಂತರ ಇದೇ ನಮ್ಮ ಕಾರ್ಯಕ್ಷೇತ್ರಗಳು ಎಲ್ಲ ಕಡೆ ಆಗಬೇಕಂತ ಬಹಳಷ್ಟು ಒಂದು ನಿಯೋಜನೆ ಮಾಡಬೇಕಾಗಿ. ಆದ್ರೆ ನಾನು ಸಂಸದ ಆದಾಗಿಂದ ಎರಡು ವರ್ಷ ಫ್ಲಡ್ ಇರ್ಬೋದು, ಎರಡು ವರ್ಷ ಕೋವಿಡ್ ಇರ್ಬೋದು, ಅದಕ್ಕೋಸ್ಕರ ಇವತ್ತು ಕೊನೆಯ ವರ್ಷದಲ್ಲಿ ನಾವು ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಯಾಕಂದ್ರೆ ನಿತ್ಯ ನಿರಂತರವಾಗಿ ಜೊಲ್ಲೆ ಗ್ರೂಪ್ ವತಿಯಿಂದ ಸಂಸ್ಕೃತಿ ಇರ್ಬೋದು, ಆಧ್ಯಾತ್ಮಿಕ ಇರ್ಬೋದು, ಕ್ರೀಡೆ ಇರ್ಬೋದು, ಕೃಷಿ ಇರ್ಬೋದು, ಇನ್ನುಳಿದ ಜನರಿಗೆ ಒಂದು ಸದುಪಯೋಗ ಆಗುವಂತ ಕಾರ್ಯಕ್ರಮಗಳು ಏನೊಂದು ಬೆಂಗಳೂರು ಅಥವಾ ಬಾಂಬೆ, ದಿಲ್ಲಿಯಲ್ಲಿ ಕಾರ್ಯಕ್ರಮ ಅಂತ ಅಂತ ಒಂದು ನಮ್ಮ ಭಾಗದ ಜನರು ಕೂಡ ನೋಡಿ, ನಮ್ಮ ಜನರು ಕೂಡ ನೋಡಿ ಅಂತ ತಿಳ್ಕೊಂಡು ಅವ್ರು ನೋಡಿ ಆನಂದ ಸಿಗಲಿ ಮತ್ತು ಅವ್ರಿಗೂ ಕೂಡ ಇದೊಂದು ಮೆಸೇಜ್ ಹೋಗಲಿ ಅಂತ ತಿಳ್ಕೊಂಡು ನಾವು ಆಯೋಜನೆ ಮಾಡ್ತೀವಿ. ಮೊದಲನೇದಾಗಿ ನಾವು ಚಿಕ್- ಯಕ್ಸಂಬಾ ಮತ್ತು ಚಿಕ್ಕೋಡಿ ಮತ್ತು ನಿಪ್ಪಾಣಿ ಬಿಟ್ಟು ಸಂಕೇಶ್ವರದಲ್ಲಿ ಪ್ರಥಮವಾಗಿ ಈ ವರ್ಷ ಆಚರಣೆ ಮಾಡ್ತೀವಿ. ನಾನು ಈ ವೇದಿಕೆ ಮೇಲೆ ಇದ್ದಂತ ಎಲ್ಲ ಮುಖಂಡರಿಗೆ ಅಭಿನಂದನೆ ಹೇಳ್ತೇನೆ. ಯಾಕಂದ್ರೆ ಹೊಸದಾಗಿ ನಾವು ಬರೋದು ಕೂಡ ತಾವು ಆಯೋಜನೆ ಮಾಡಿ ಇಷ್ಟೊಂದು ಜನರಿಗೆ ರೆಸ್ಪಾನ್ಸ್ ಕೊಟ್ಟಿದ್ದಾರೆ, ಅವರೆಲ್ಲರೂ ಕೂಡ ಅಭಿನಂದನೆ ಸಲ್ಲಿಸ್ತೇನೆ. ಯಾಕಂದ್ರೆ ಈ ಸ್ಟೇಜ್ ನಮ್ಮದ ಶಿವಗರ್ಜನ ನಾಟಕಕ್ಕೋಸ್ಕರ ಈ ಸ್ಟೇಜ್ ಮಾಡಿದ್ದ. ಈ ಸ್ಟೇಜ್ ಅಂದ್ರೆ ಸುಮಾರು ನಾಳೆ ಮತ್ತು ನಾಳೆ ಶಿವಗರ್ಜನ ನಾಟಕ ಇಷ್ಟೊಂದು ಜನ ಬರ್ತಾರೆ ಅಂದ್ರೆ ಬಹುತೇಕ ಆಸನಗಳು ಸಾಕಾಗಲಿಲ್ಲ. ಯಾಕಂದ್ರೆ ಜೀವಂತ ನಮ್ಮ ಛತ್ರಪತಿ ಶಿವಾಜಿ ಮಹಾರಾಜರು ಜೀವಂತ ಇಲ್ಲಿ ಕುದುರೆ, ಬಂಡಿ, ಆನೆ, ಬೈಗಾಡಿ ಬಹುತೇಕ ಸ್ಟೇಜ್ ಮೇಲೆ ಮತ್ತು ತಮ್ಮದೇ ಈ ಪರಿಸರದಲ್ಲಿ ಕೂಡ.
ಶ್ರೀರಾಮ್ ವಾರದ ಮುಂಚೆ ನಮ್ಮೆಲ್ಲರ ಒಂದು ಐನೂರು ವರ್ಷದ ಕನಸು ನೆನ್ಸಾಯ್ತು. ರಾಮ ಜನ್ಮಭೂಮಿಯಲ್ಲಿ ನಮ್ಮ ಶ್ರೀರಾಮ ನೆಲೆಸಿದ ಅದೇ ಸುಸಂದರ್ಭದಲ್ಲಿ ಇವತ್ತು ನಮ್ಮ ನಾವು ಶ್ರೀರಾಮ ಪ್ರತೀಕ್ಷಾ ನೃತ್ಯ ನಾಟಕವನ್ನ ಇಲ್ಲಿ ಮಾಡೋದಕ್ಕೆ ಅನುವು ಮಾಡಿಕೊಟ್ಟಂತಹ ಅಣ್ಣ ಸಾಹೇಬ್ ಜೊಲ್ಲೆ ಸಾಹೇಬ್ರಿಗೆ ಹೃತ್ಪೂರ್ವಕವಾಗಿ ಧನ್ಯವಾದಗಳನ್ನ ತಿಳಿಸ್ತಾ ಎರಡೇ ನಿಮಿಷದಲ್ಲಿ ನಮ್ಮ ಕಲಾವಿದರ ಪರಿಚಯ ಮಾಡ್ಕೊಡ್ಬೇಕು ಅಂತ ಅನ್ಕೊಳ್ತಾ ಇದ್ದೀನಿ. ಅದಕ್ಕೆ ಮುಂಚೆ ಸಾಹೇಬ್ರೆ ನಮ್ಮ
ಗ್ರಾಮದಲ್ಲಿ ಪ್ರಭಾತ್ ಕಲಾವಿದರು ಇವತ್ತು ಬಹುತೇಕ ರಾಮಾಯಣ ಸಂಕೇಶ್ವರದಲ್ಲಿ ಇಳಿದು ಬಂದಂತಾಯ್ತು. ಯಾಕಂದ್ರ ರಾಮ ಜನ್ಮಭೂಮಿಯ ಅಯೋಧ್ಯೆಯಲ್ಲಿ ಪ್ರತಿಷ್ಠಾನ ಆಗುವುದು ಮತ್ತು ಈ ಪ್ರಭಾತ್ ಕಲಾವಿದರು ಇಲ್ಲಿ ಕಾರ್ಯಕ್ರಮ ಕೊಡೋದು ಬಹುತೇಕ ಬಹಳಷ್ಟು ಒಂದು ಇವತ್ತು ಈ ಒಂದು ಕಾರ್ಯಕ್ರಮದಲ್ಲಿ ಏನ್ ನಮ್ಮ ಸಾಂಸ್ಕೃತಿಕ ಒಂದು ಕಾರ್ಯಕ್ರಮಗಳು ಇಟ್ಕೊಂಡಿದ್ದೇವೆ. ಎರಡನೇ ದಿವಸ ಇವತ್ತು ಬಹಳ ಒಳ್ಳೆಯ ರೀತಿಯಿಂದ ಅದರ ಯಾವಾಗ ಪ್ರಾರಂಭ ಆಯ್ತು, ಯಾವಾಗ ಮುಗೀತು ಅನ್ನೋದು ಬಹುತೇಕ ಯಾರಿಗೂ ಏನು ಗೊತ್ತಾಗಲಿಲ್ಲ ಅನ್ಸ್ತದೆ. ಇನ್ನೂ ಏನೋ ಬರ್ತದ ಅಂತ ತಿಳ್ಕೊಂಡು ಎಲ್ಲರೂ ದಾರಿ ಕಾಯ್ತಿದ್ರು, ಆದ್ರ ಅದು ಮುಗಿದು ಹೋಯ್ತು. ಮುಂದಿನ ದಿನಮಾನದಲ್ಲಿ ಕೂಡ ಅವ್ರು ಬೇರೆ ಬೇರೆ ಕಾರ್ಯಕ್ರಮ ಕೊಡ್ತಾರೆ, ಅದನ್ನು ಕೂಡ ನಾವು ಇಲ್ಲಿ ತಂದು ತಮಗೆ ಒಂದು ಪರಿಚಯಿಸ್ತೇವೆ. ಆದ ಕಾರಣ ಒಳ್ಳೆ ರೀತಿಯಿಂದ ಕಾರ್ಯಕ್ರಮ ಕೊಟ್ಟದಕ್ಕಾಗಿ ನಾನು ಪ್ರಭಾತ್ ಕಲಾವಿದರಿಗೆ ಜೊಲ್ಲೆ ಗ್ರೂಪ್ ವತಿಯಿಂದ, ಸಂಕೇಶ್ವರ ಗ್ರಾಮಸ್ಥರ ವತಿಯಿಂದ ಅಭಿನಂದನೆಗಳು ಸಲ್ಲಿಸ್ತೇನೆ. ಅಭಿನಂದನೆಗಳು.